ನೀರಿನಲ್ಲಿ ಇತಿಹಾಸವನ್ನು ಮರೆತು ಕೂರದೆ, ಇತಿಹಾಸವನ್ನು ಮರೆತು ಕೂರದೆ, ಇತಿಹಾಸವ ಸೃಷ್ಟಿಸಿದೆ, ಇತಿಹಾಸವು ನೀನಾದೆ, ಇತಿಹಾಸವು ನೀನಾದೆ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ. ಇಳಿಯ ಬಂದ ಮಳೆಯ ಹಾಗೆ ಬೆಳೆಯ ನೀಡಿದೆ, ನಮ್ಮ ಎದೆಯ ಪುಟ್ಟ ಗೂಡಲಿ ಅಮರ ನೀನಾದೆ. ಇಳಿಯ ಬಂದ ಮಳೆಯ ಹಾಗೆ ಬೆಳೆಯ ನೀಡಿದೆ, ನಮ್ಮ ಎದೆಯ ಪುಟ್ಟ ಗೂಡಲಿ ಅಮರ ನೀನಾದೆ. ನಮ್ಮೆಲ್ಲರನ್ನೂ ಮುಂದೆ ನಡೆಸಿದೆ, ನಮ್ಮೆಲ್ಲರನ್ನೂ ಮುಂದೆ ನಡೆಸಿದೆ, ನಮ್ಮೊಡಲ ಉಸಿರಾದೆ, ಹೊಂಬೆಳಕು ನೀನಾದೆ, ಹೊಂಬೆಳಕು ನೀನಾದೆ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ. ಜ್ಞಾನಶೀಲ ಸ್ವಾಭಿಮಾನ ನನ್ನ ದೇವರೆಂದರು ಅಂಬೇಡ್ಕರ, ಅಂಬೇಡ್ಕರ, ಅಂಬೇಡ್ಕರ. ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು, ಸುಗುಣಶೀಲ ಬುದ್ಧ ಮಾರ್ಗ ನನ್ನ ದೇವರೆಂದರು ಅಂಬೇಡ್ಕರ, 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 ಅಂಬೇಡ್ಕರ.
ಧನ್ಯವಾದ. ಈ ಒಂದು ಕಾರ್ಯಕ್ರಮ ನಾವು ಮುಂದುವರಿಸ ನಾವು ಹೂಮಾಲೆಯೊಂದಿಗೆ ಸ್ವಾಗತ ಮತ್ತು ಸನ್ಮಾನವನ್ನು ಗೈಯೋಣ. ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ರವಿಕೃಷ್ಣ ರೆಡ್ಡಿ, ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಂಗಳೂರು ಇವರಿಗೆ ಇದೀಗ ತಾನೇ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಯಾಗಿ ಶ್ರೀ ಭೀಮರಾವ್ ಬೀದರ್ಕರ್ ಯಾಕತ್ಪುರ್, ಅಧ್ಯಕ್ಷರು, ನಾಗಪ್ಪ ಸಾಮಾಜಿಕ ಸೇವಾ ಸಂಸ್ಥೆ ಬೀದರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ. ಅವರಿಗೆ ವೇದಿಕೆಯನ್ನು ಅಲಂಕರಿಸಬೇಕಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವ ಶ್ರೀ ರವಿಕೃಷ್ಣ ರೆಡ್ಡಿ, ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಂಗಳೂರು ಇವರಿಗೆ ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವ ಶ್ರೀ ತುಕಾರಾಮ್ ಎಸ್ ಗೌರಿ ಅವರು ಹೂಗುಚ್ಛ ನೀಡಿ ಅವರಿಗೆ ಶಾಲು ಹಾಕಿ ಸನ್ಮಾನಿಸಬೇಕಾಗಿ ನಾನು ವಿನಂತಿಯನ್ನು ಮಾಡುತ್ತೇನೆ.
ಸ್ವಾಗತ ಮಾಡಿ ಆಮೇಲೆ ಹೆಂಗಾದ್ರೂ ನಾವು ಅಂದ್ಕೊಂಡಿದ್ದೇ ಪದ್ಧತಿ ಅಷ್ಟೇ.
ಸರಿ ನೋಡಿ,
ತುಂಬಾ ಧನ್ಯವಾದಗಳು ತುಕಾರಾಮ್ ಗೌರೇಸರ್ ಅವರಿಗೆ. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿರುವ ಶ್ರೀ ತುಕಾರಾಮ್ ಎಸ್ ಗೌರೆ, ಸಹ ಸಂಪಾದಕರು, ಸಮ್ಯಕ್ ವಾಣಿ ಕನ್ನಡ ದಿನಪತ್ರಿಕೆ ಬೀದರ್ ಇವರಿಗೆ ಶ್ರೀ ಡಾಕ್ಟರ್ ಬಾಬು ಅಣದರಿ ಅವರು ಬಂದು ಅವರಿಗೆ ಸನ್ಮಾನಿಸಬೇಕಾಗಿ ನಾನು ವಿನಂತಿಯನ್ನು ಮಾಡುತ್ತೇನೆ. ಕಾರ್ಯಕ್ರಮದ ಅಧ್ಯಕ್ಷರಿಗೆ ಶ್ರೀ ಡಾಕ್ಟರ್ ಬಾಬು ಅಣದುರೆ ಅವರು ಸನ್ಮಾನಿಸಬೇಕಾಗಿ ನಾನು ವಿನಂತಿ ಮಾಡಿಕೊಡ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಯೊಂದಿಗೆ.
ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ನೀಡಲು ಬಂದಿರತಕ್ಕಂಥ ಡಾಕ್ಟರ್ ಎಂ ಎ ಮಾಲಬವಾಡಿ, ಹಿರಿಯ ಪತ್ರಕರ್ತರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಹಾಗೂ ಪ್ರಕಾಶಕರ ಸಂಘ ಬೆಂಗಳೂರು ಇವರಿಗೆ ಹನುಮಂತ್ ಮಟ್ಟೇಸರ್ ಅವರು ಬಂದು ಸನ್ಮಾನಿಸಬೇಕಾಗಿ ನಾನು ಮನವಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಜಿಲ್ಲಾಧ್ಯಕ್ಷರು, KRS ಪಕ್ಷ ಬೀದರ್. ಅದೇ ರೀತಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀ ವಿಠಲ್ದಾಸ್ ಬ್ಯಾಗೆ, ಸಿಂಡಿಕೇಟ್ ಸದಸ್ಯರು, ಬೀದರ್ ವಿಶ್ವವಿದ್ಯಾಲಯ ಬೀದರ್, ಈ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮಕ್ಕೆ ಶ್ರೀ ಕಪಿಲ್ ಧನಶ್ರೀ ಅವರು ಬಂದು ಅವರಿಗೆ ಸನ್ಮಾನಿಸಬೇಕಾಗಿ ಎಂದು ಮನವಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಕಪಿಲ್ ಧನಶ್ರೀ ಅವರು, ಶ್ರೀ ವಿಠಲ್ದಾಸ್ ಪ್ಯಾಗೆ, ಸಿಂಡಿಕೇಟ್ ಸದಸ್ಯರು, ಬೀದರ್ ವಿಶ್ವವಿದ್ಯಾಲಯ ಬೀದರ್ ಅವರಿಗೆ ಸನ್ಮಾನಿಸಬೇಕು. ಅದೇ ರೀತಿ ಇನ್ನೋರ್ವ ಅತಿಥಿ ಶ್ರೀ ರಾಜಪ್ಪ ಗುಂಡಾಳಿ, ಜಿಲ್ಲಾಧ್ಯಕ್ಷರು, ಭಾರತೀಯ ಬೌದ್ಧ ಮಹಾಸಭಾ ಬೀದರ್, ಈ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಶೀಲಾನಂದ ಗೌರಿ ಅವರು ಬಂದು ಸನ್ಮಾನಿಸಬೇಕಾಗಿ ನಾನು ಮನವಿಯನ್ನು ಮಾಡಿಕೊಡ್ತಾ, ಅದೇ ರೀತಿ ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಶ್ರೀ ಎನ್ ಪಿ ಮುದಾಳೆ, ಸಂಪಾದಕರು, ನಾರಂಜ ಎಕ್ಸ್ಪ್ರೆಸ್, ಕನ್ನಡ ದಿನಪತ್ರಿಕೆ ಬೀದರ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಅವರಿಗೆ C Bajrang K R S ಅವರು ಬಂದು ಸನ್ಮಾನಿಸಬೇಕಾಗಿ ನಾನು ಮನವಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಶ್ರೀ ಮಾರುತಿ ಬಿ ಕಂಠಿ, ವಿಭಾಗೀಯ ಅಧ್ಯಕ್ಷರು, ಭಾರತೀಯ ಜೈ ಭೀಮ್ ದಳ ಅವರಿಗೆ ರಾಜು ಗೌರೆ ಅವರಿಗೂ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಅವರಿಗೆ ರಾಜು ಗೌರೆ ಅವರು ಬಂದು ಸನ್ಮಾನಿಸಬೇಕಾಗಿ ನಾನು ವಿನಂತಿ ಮಾಡಿಕೊಡ್ತಾ ಇದ್ದೀನಿ. ಯಾರು? ಹಾ ಸಾರಿ ರಾಜು ಹೊಸಮನೆಯವರು ಬಂದು ಸನ್ಮಾನಿಸಬೇಕು. ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಶ್ರೀ ಆನಂದ್ ಎಂ ಬಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, KRS ಪಕ್ಷ, ಜಿಲ್ಲಾ ಉಸ್ತುವಾರಿ ಬೀದರ್ ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಇವರಿಗೆ ನರ್ಸಿಂಗ್ ಸಾಮ್ರಾಟ್ ಅವರು ಬಂದು ಸನ್ಮಾನಿಸಬೇಕಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇನ್ನೋರ್ವ ಅತಿಥಿ ಶ್ರೀ ಭೀಮರಾವ್ ಬೀದರ್ಕರ್ ಯಾಕತ್ಪುರ್, ಜಿಲ್ಲಾಧ್ಯಕ್ಷರು, ನಾಗಪ್ಪ ಸಾಮಾಜಿಕ ಸೇವಾ ಸಂಸ್ಥೆ ಬೀದರ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಶ್ರೀ ಸೂರ್ಯಕಾಂತ್ ಬಾವಿದೊಡ್ಡಿ ಅವರು ಬಂದು ಸನ್ಮಾನಿಸಬೇಕಾಗಿ ನಾನು ಮನವಿ ಮಾಡಿಕೊಡ್ತಾ. ಇನ್ನೋರ್ವ ಅತಿಥಿ ಶ್ರೀ ಎಂ ಪಿ ಮುದಾಳೆ ಹಾಗೆ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಮಹನರಿಗೆ ತುಂಬ ಹೃದಯದ ಹ ಅಧ್ಯಕ್ಷರನ್ನ ಎಲ್ಲರಿಗೂ ಈ ಕಡೆ ಈ ಕಾರ್ಯಕ್ರಮ ಎಲ್ಲರಿಗೂ ಕೈ ಮುಗಿದ ಒಂದು ಸ್ವಾಗತ ಮತ್ತು ಸನ್ಮಾನ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಮುಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಉದ್ಘಾಟನೆಯನ್ನು ನೆರವೇರಿಸಿಕೊಳ್ಳಾಗಿ ನಾನು ಎಲ್ಲ ಅತಿಥಿ ಗಣ್ಯಮಾನ್ಯರಲ್ಲಿ ನಾನು ಮನವಿಯನ್ನು ಮಾಡಿಕೊಡ್ತಾ ಇದ್ದೇನೆ.
ಸಾಕು, ಇವೇ ಸಾಕು. ಅವರು ಆಗೋದಿಲ್ಲ, ಕರೆಕ್ಟ್ ಆಗಿದೆ ಅದು ಸೈಜ್ ನೋಡಿದ್ದಾರೆ ಅವರು.
ರವಿ ಇದು ಲೈವ್ ಅದ, ತುಕಾರಾಮ್ ಅಂತ ಹೇಳ್ರಿ, ಇದು ಲೈವ್ ಅದ.
ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ.
ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ಶ್ರೀ ರವಿಕೃಷ್ಣಾರೆಡ್ಡಿ ಮತ್ತು ಎಲ್ಲ ಗಣ್ಯಮಾನ್ಯರು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ. ಹಚ್ಚೆವು ಕನ್ನಡದ ದೀಪ ಸದಾ ಬೆಳಗುತ್ತಿರುವ ಬೆಳಕು ಉದ್ಘಾಟನೆಯನ್ನ ನೆರವೇರಿಸಿದಂತ ಎಲ್ಲ ಉದ್ಘಾಟಕರಿಗೂ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ದಿನ
ಹ್ಞೂ ಹ್ಞೂ ಇಲ್ಲ.
ಈ ಕಾರ್ಯಕ್ರಮದ ಘಟ್ಟ
ಹ್ಞೂ
ಈ ಸಮ್ಯಕವಾಣಿ ಕನ್ನಡ ದಿನಪತ್ರಿಕೆ
ಕೊಡ್ರಿ.
ಬಿಡುಗಡೆ
ಪೇಪರ್ ಇದ್ರಾಗ.
ಹಿಂದೆ ನೋಡೋಣ.
ಪತ್ರಿಕೆಯನ್ನ ಬಿಡುಗಡೆಗೊಳಿಸಬೇಕಾಗಿ ನಾನೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಕೇಳಿಕೊಳ್ಳುತ್ತೇನೆ. ಕನ್ನಡ ದಿನಪತ್ರಿಕೆ ಸಮ್ಯಕವಾಣಿ
ಸರ್ ನಮಸ್ಕಾರ ಸರ್, ನಮಸ್ಕಾರ ಸರ್, ನಮಸ್ಕಾರ ಸರ್. ಆಗ್ಯದ ಸರ್, ಆಗ್ಯದಕ್ಕೆ ಇಲ್ಲಿ ಕಾರ್ಯಕ್ರಮದಾಗ ಸರ್ ಪೇಪರ್ ಬಿಡುಗಡೆ ಅದ ಸರ್, ಸ್ವಲ್ಪ ಹೊಂಟೆ ಸರ್.
ವೇದಿಕೆ ಮೇಲಿರುವ ಎಲ್ಲ ಮಹನೀಯರು ಈ ಒಂದು ಪತ್ರಿಕೆಯನ್ನ ಬಿಡುಗಡೆಗೊಳಿಸಬೇಕಾಗಿ ನಾನು ಅವರಲ್ಲಿ ಮನವಿಯನ್ನ ಮಾಡಿಕೊಳ್ತಾ
ಬರ್ತದೆ ಸರ್, ಬಂದು ಇಲ್ಲೇ ಅಂಬೇಡ್ಕರ್ ಸರ್ಕಲ್ ಬಳಿ ಇದ್ದೀನಿ ಸರ್. ಬಂದು ಕೊಡೋಣ ಸರ್. ಅದು ಓಪನ್ ಮಾಡಿ ಸರ್, ಓಪನ್ ಮಾಡ್ರಿ.
ಸಮ್ಯಕವಾಣಿ ಕನ್ನಡ ದಿನಪತ್ರಿಕೆ ಸಂಪಾದಕರು ಶೀಲಾನಂದ್ ತುಕಾರಾಮ್ ಗೌರೆ ಈ ಒಂದು ಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಪತ್ರಿಕೆಯನ್ನು ಬಿಡುಗಡೆ ಮಾಡಿರುವಂತಹ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಮಹನೀಯರಿಗೂ ತುಂಬು ಹೃದಯದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸೋಣ.
ತಮ್ಮ ಸಮಯವನ್ನು ಬದಿಗಿಟ್ಟು ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ದಿನಪತ್ರಿಕೆ ಬಿಡುಗಡೆ ಮಾಡಿರುವ ಎಲ್ಲ ಮಹನೀಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೂ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ,
ಆ ಪೇಪರ್ ಎಲ್ಲ ಐತಲ್ಲ
ಓಕೆ ಸರ್,
ಕೊಡಿ, ಎಲ್ಲರೂ ಕೊಡಿ. ಪೇಪರೇ ಕೊಡಿ. ಎಲ್ಲ ಹಂಚಿ.
ಎಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಸಮ್ಯಕ್ ವಾಣಿ ಕನ್ನಡ ದಿನಪತ್ರಿಕೆ ಬೀದರ್. ಓಕೆ, ಇನ್ನೊಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ಒಂದು, ಯಾಕಂದ್ರೆ ತುಂಬಾ ಧನ್ಯವಾದಗಳು ಸರ್ ಎಲ್ಲರಿಗೂ. ಈ ಒಂದು ದಿನಪತ್ರಿಕೆ ಬಿಡುಗಡೆ ಸಮಾರಂಭದ ಪ್ರಾಸ್ತಾವಿಕ ನುಡಿಯನ್ನು ಡಾಕ್ಟರ್ ಎಂ ಎ ಮಾಲಬಾಡಿ ಅವರು ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಬೇಕಾಗಿ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಅಮ್ಮಾಯ್ಕ ಇವತ್ತು ಯಾವ್ದಾಗಾರ ಬಂದ್ ಮಾಡ್ರಿ.
ಹಾಂ, ಬಂದ್ ಮಾಡಿ ಸರ್.
ಪಡೆಗಳು ಪಪ್ಪ ಪಪ್ಪ ಪಡ ಪಪ್ಪ.
ಪಪ್ಪಂದು.